ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಗೆ ಬಂದೇ ಬರುವಂತಹ ಕ್ವಶನ್ಸ್ಗಳು ಇದು. ಓಕೆ, ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ವ್ಯಾಪ್ತಿಯ ಗುಣಾಂಕ is equal to ಏನಾಗಿರುತ್ತೆ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್, ಬಡತನ ರೇಖೆಯು ಇವರನ್ನು ಪ್ರತ್ಯೇಕಿಸುತ್ತದೆ, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. GDP ಎಂಬುದು ಏನು? ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರಿ ಸಾಧನೆ ಮಾಡಿರೋ ರಾಜ್ಯ ಯಾವುದು? ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟು ಒಂದು ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಅಂಕಗಣಿತೀಯ ರೇಖಾನಕ್ಷೆಯನ್ನು ಡ್ಯಾಶ್ ಎಂದು ಕರೆಯುವರು, ಇದೊಂದು ಓದ್ಕೊಳ್ಳಿ. ಒಂದು ಸರಣಿಯಲ್ಲಿ ಡ್ಯಾಶ್ ಚತುರ್ಥಕಗಳು ಇರುತ್ತವೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್, ಡ್ಯಾಶ್ ಸಾರಿಗೆಯು ಬ್ರಿಟಿಷರ ಪ್ರಮುಖ ಕೊಡುಗೆ ಎಂದು ಪರಿಗಣಿಸಲಾಗಿದೆ, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್, RBI dash ವಲಯವನ್ನು ನಿಯಂತ್ರಿಸುತ್ತದೆ, ಸರ್ಕಾರ ಡ್ಯಾಶ್ ಮೂಲಕ ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸುತ್ತದೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. 5 into 1 is equal to 5, ಪ್ರತಿಯೊಂದಕ್ಕೂ ಒಂದು ಅಂಕ ಮಾತ್ರ. ಪೈಲಟ್ ಪರೀಕ್ಷೆ, ಇದೊಂದು ಸಿಗ್ಮಾಯಾನ್, ಕೋಟಾ, ಶೈಕ್ಷಣಿಕ ಸಾಧನೆ, ಹಸಿರು ಕ್ರಾಂತಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಇವುಗಳನ್ನು ನೀವು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್, ಕೆಳಗಿನ ಯಾವುದಾದ್ರು 5 ಪ್ರಶ್ನೆಗಳು ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸಿ ಅಂದರೆ, ಇಲ್ಲಿ ನೋಡಿ ಮೋಸ್ಟ್ ಇಂಪಾರ್ಟೆಂಟ್ ಕೋಷ್ಟಕ ಎಂದರೇನು, ಇದೊಂದು ಬರುತ್ತೆ. ಜಾಟ್ ಅನ್ನು ವಿಸ್ತರಿಸಿ, ಜನರ ವಲಸೆ ಕಾರಣ ತಿಳಿಸಿ, ಋತುಮಾನದ ನಿರುದ್ಯೋಗ ಎಂದರೇನು, ಇದೊಂದು ಕೇಳ್ತಾರೆ. ಶ್ರಮಿಕ ವರ್ಗದ ಸಾಂಸ್ಕೃತಿಕ ಮಹಾಕ್ರಾಂತಿಯನ್ನು ಯಾರು ಪರಿಚಯಿಸಿದರು, ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್. ನೀವು ನಿತ್ಯ ಜೀವನದಲ್ಲಿ ಕಾಣುವ 2 ಕೊರತೆಗಳನ್ನು ತಿಳಿಸಿ, ಇದೊಂದು. ಸ್ತಂಭ ರೇಖಾಚಿತ್ರದ ವಿಧಗಳು ಯಾವುವು ಅಂತ ಕೇಳ್ತಾರೆ. ನೆಕ್ಸ್ಟ್, ಈ ಕೆಳಗಿನ ಮಾಹಿತಿಗೆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ, ಇದೊಂದು ಕೇಳ್ತಾರೆ. ಧನಾತ್ಮಕ ಸಹಸಂಬಂಧ ಎಂದರೇನು, ಒಂದು ಉದಾಹರಣೆ ಕೊಡಿ, ಇದೊಂದು ಕೇಳ್ತಾರೆ. ಪ್ರಮುಖ ಸೂಚ್ಯಂಕಗಳನ್ನು ಹೆಸರಿಸಿ, ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶವೇನು, ಇದೊಂದು ಪ್ರಶ್ನೆ ಬರುತ್ತೆ. ಹೊರಗುತ್ತಿಗೆಯ ಸೇವೆಗಳು ಯಾವುವು, ಒಂದು ದೇಶದ ಶೈಕ್ಷಣಿಕ ಸಾಧನೆ ಸೂಚಕಗಳು ಯಾವುವು, ಆರೋಗ್ಯ ಸೂಚಕಗಳು ಯಾವುವು, ಪರಿಸರದ 4 ಕಾರ್ಯಗಳನ್ನು ಹೆಸರಿಸಿ, ಇವೆಲ್ಲವೂ ಕೂಡ ನಿಮಗೆ ಬಂದೇ ಬರ್ತದೆ. ನೆಕ್ಸ್ಟ್ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದರೆ, ಇಲ್ಲಿ ಕೆಳಗಿನ ದತ್ತಾಂಶದಿಂದ ಸ್ತಂಭ ರೇಖಾ ಚಿತ್ರವನ್ನು ರಚಿಸಿರಿ, ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. ನೆಕ್ಸ್ಟ್, ಕೆಳಗಿನ ವಿವರಣೆಗೆ ಅಂಕಗಣಿತ ಸರಾಸರಿಯಿಂದ ಸರಾಸರಿ ವಿಚಲನೆಯನ್ನು ಕಂಡುಹಿಡಿಯಿರಿ, ಇದೊಂದು ಪ್ರಶ್ನೆ ಬರುತ್ತೆ. ಚದುರಿಕೆಯ ಚಿತ್ರ ಬಿಡಿಸಿರಿ, ಸಹ ಸಂಬಂಧವನ್ನು ನಿರ್ಣಯಿಸಿರಿ, ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹಸಿರು ಕ್ರಾಂತಿಯ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೆಯಿರಿ ಅಂತ ಹೇಳ್ತಾರೆ. ಕೃಷಿ ಮಾರುಕಟ್ಟೆಯ ದೋಷಗಳನ್ನು ತಿಳಿಸಿ, ನಿರುದ್ಯೋಗದ ವಿಧಗಳನ್ನು ವಿವರಿಸಿರಿ, ಗ್ರಾಮೀಣ ಭಾರತದ ಮೂಲ ಸೌಕರ್ಯಗಳ ಸ್ಥಿತಿಗತಿಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ 6 ಅಂಕದ ಪ್ರಶ್ನೆಗಳು, ಕೋಷ್ಟಕದ ಭಾಗಗಳು, ಕೆಳಗಿನ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ, ಇದೊಂದು ಬರುತ್ತೆ. ವಿಚಲನೆಯನ್ನು ಲೆಕ್ಕ ಮಾಡಿ, ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ದತ್ತಾಂಶಗಳ ಸೂಚ್ಯಂಕಗಳನ್ನು ಕಂಡುಹಿಡಿಯಿರಿ, ಲಾಸ್ಪೇಯರ್ ವಿಧಾನ, ಪಾಶ್ಚೆಯವರ ವಿಧಾನ. ಇವು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಎಲ್ಲವೂ ಕೂಡ ಓದ್ಕೊಂಡು ಸರಿಯಾಗಿ ಸ್ಟಡಿ ಮಾಡ್ಕೊಂಡು ಹೋದರೆ ಸಾಕು, ನೀವು ಆರಾಮಾಗಿ 60 ಅಂಕದ ಮೇಲೆ ನೀವು ತೆಗೆದುಕೊಳ್ಬೋದು. ಓಕೆ, ನೆಕ್ಸ್ಟ್ ಎಲ್ಲ ವಿಷಯಗಳಿಗೆ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನನ್ನ ಒಂದು ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you.